ಚಪ್ಪಲಕ್ಕೆ ಬುಕ್ಕ ನೀನು.
ಏನೇನ್ ಕುಸ್ತಿ ಹಾಕ್ಬೇಕು ನಾವು?
ಸಂಕಲ್ಪಯಾಮಿ. ಸಂಕಲ್ಪಯಾಮಿ. ನಿಧಾನ ಬೆಳಗು. ಓಂ ಹರ ಓಂ ಗಣನಾಥಂ ಗಣಪತಿಂ ಆವಾಹಯಾಮಿ. ಕವೇ ಕವೀನಾಮುಪಮಶ್ರವಸ್ತ್ರಮಂ ಜ್ಯೇಷ್ಠರಾಜಂ ಬ್ರಹ್ಮಣೋ ಬ್ರಹ್ಮಣೋಸ್ಪತಃ ಅನುಸರಣಂ ಸಿದ್ಧಿ ಸಾಧನಂ. ಓಂ ಭೂಂ ಗಣವಾಹಯಾಮಿ ಆವಾಹಯಾಮಿ ಇತಿ ಸಂಕಲ್ಪಯಾಮಿ. ಇಲ್ಲೊಬ್ರು ಇರ್ರಿ ಇವ್ರೆ. ಇಲ್ಲೊಬ್ರು.
ವಿಡಿಯೋ ನೋಡುತ್ತಿರುವ ಎಲ್ಲ ನನ್ನ ವ್ಯೂವರ್ಸ್ಗೂ ನಮಸ್ಕಾರಗಳು. ನಾನು NagaveniRaj. ನಿಮ್ಮೆಲ್ಲರ ದಿನ ನಗುವಿಂದ ಸ್ಟಾರ್ಟ್ ಆಗಿ ನಗುವಿಂದ ಎಂಡ್ ಆಗಲಿ. ನೀವೆಲ್ಲ ನೋಡ್ತಿರ್ಬೇಕಾದ್ರೆ ಏನಂತ ಗೊತ್ತಾಗಿರ್ಬೋದು, ಸೀಗೆ ಹುಣ್ಣಿಮೆಗೆ ನಾವು ಇಲ್ಲಿ ಅಡಿಕೆ ತೋಟದ ಸೀಮಂತನ ಅಂತಲೇ ಹೇಳ್ಬೋದು. ಅಡಿಕೆ ಎಲ್ಲ ಫಸಲು ಬಂದತಿ. ನನ್ನ ವಿಡಿಯೋ ನೋಡ್ತಾ ಇರೋರ್ಗಾದ್ರೆ ನಿಮಗೆ ಗೊತ್ತಾಗಿರ್ತೈತಿ. ಲಾಸ್ಟ್ ನಾನು ಅಡಿಕೆ ತೋಟದ್ದು ವಿಡಿಯೋ ಎಲ್ಲ ಮಾಡಿದ್ದೆ ನಮ್ಮ ಅಣ್ಣಂದು. ಹಾಗೆ ಅದು 5 ವರ್ಷ ಆಯಿತು, ಈಗ ಫಲ ಕೊಟ್ಟಿದೆ. ಅದಕ್ಕೆ ಅದರದ್ದು ಸೀಮಂತ ಮಾಡಬೇಕು ಅಂತಂದೇಳಿ ಊರಲ್ಲೆಲ್ಲ ಅರೇಂಜ್ಮೆಂಟ್ ಮಾಡಿಬಿಟ್ಟು 5 ಮಂದಿ ಮುತ್ತೈದರಿಗೆಲ್ಲ ಇಟ್ಟು ಊರಿನ ಜನಕ್ಕೆಲ್ಲ ಊಟ ಎಲ್ಲ ಹಾಕ್ಸೋಣ ಅಂತಂದೇಳಿ ನಮ್ಮ ಅಪ್ಪಾಜಿ ಆಸೆ ಆಗಿತ್ತು. ಹಾಗೆ ಎಲ್ಲ ಮಾಡ್ತಾಯಿದ್ರು. ಅದನ್ನು ನಾನು ನಿಮಗೆಲ್ಲ ತೋರ್ಸೋಣ. ಇದು ಭೂಮಿ ತಾಯಿ ಸೀಮಂತ ಜೊತೆಗೆ ಅಡಿಕೆ ತೋಟ ಸೀಮಂತ ಗೊತ್ತಿಲ್ಲದರಿಗೆಲ್ಲ ಒಂದು ಖುಷಿ ಆಗುತ್ತೆ ಮತ್ತು ಒಂದು ಭೂಮಿ ತಾಯಿ ಹಬ್ಬನ ಅಂತಲೇ ಹೇಳ್ಬೋದು. ಅದಕ್ಕೆ ನಾನು ನಿಮಗೆಲ್ಲ ಇದ್ರ ಮೂಲಕ ವಿಡಿಯೋ ಮಾಡೋಣ ಅಂತಂದೇಳಿ ವಿಡಿಯೋ ಮಾಡ್ತಾಯಿದ್ದೆ.
ಮಾಡ್ಕೊಂಡೆ.
ನಾನು ಮೊದಲು ಅಡಿಕೆ ತೋಟದ ವಿಡಿಯೋ ಮಾಡ್ದೆ ನಿಮಗೆಲ್ಲ ಗೊತ್ತಿರ್ಬೋದು, ನೋಡಿದ್ರಾಗಿದ್ರೆ ಗೊತ್ತಿರುತ್ತೆ. ಇಲ್ಲಿ ಅರ್ಧ ಮಾಡರ್ನ್ ಅರ್ಧ ಟ್ರೆಡಿಷ್ನಲ್ ಅಂತಲೇ ಹೇಳ್ಬೋದು. ಹಿಂದೆ ಚಕಡಿ ಹಚ್ಚಿದ್ರೆ ಅಂದ್ರೆ ಲಾರಿ ಅಂತ ಹೇಳ್ತಾರಲ್ಲ, ಅದನ್ನು ಹಚ್ಚಿದ್ರೆ, ಮುಂದ್ಗಡೆ ಟ್ಯಾಕ್ಟ್ರಿಗೆ ಹಚ್ಕೊಂಡ್ಬಿಟ್ಟು ನಾವೆಲ್ಲ ಮುತ್ತೈದರೆಲ್ಲ ಹೊಲಕ್ಕೆ ಹೋಗಿ ಪೂಜೆ ಮಾಡೋದು ಅಂತಂದು ಹೇಳಿ ಅಡಿಕೆ ಗಿಡದ ಸೀಮಂತ ಮಾಡೋಣ ಅಂತಂದು ಹೇಳಿ ನಾವು ಅದು ಟ್ಯಾಕ್ಟ್ರಿ ಕಮ್ಮ ಲಾರಿ ಒಳಗೆ, ಅಂದ್ರೆ ಚಕಡಿ ಲಾರಿ ಒಳಗೆ ನಾವು ಎಲ್ಲ ಹೊಲಕ್ಕೆ ಬಂದ್ವಿ. ನಾವೆಲ್ಲರೂ ಸೇರ್ಕೊಂಡು ಏನೋ ಒಂದು ಹಬ್ಬದ ವಾತಾವರಣ. ಮನೆಯೊಳಗೆಲ್ಲ ಸಂಬಂಧಿಕರು ಅವರೆಲ್ಲ ಬಂದಿದ್ರಲ್ಲ, ಅತ್ತೆಯರು, ಆಂಟಿ, ದೊಡ್ಡಮ್ಮರು, ಊರಿನ ಜನ ಎಲ್ಲರೂ ಒಂಥರ ಹಬ್ಬ ಜಾತ್ರೆನೇ ಮಾಡ್ದಂಗೆ ಆಯಿತು ನೋಡ್ರಿ. ಅಡಿಕೆ ತೋಟ ಎಷ್ಟು ಚೆನ್ನಾಗಿ ಫಸಲು ಬಂದೈತಿ. 5 ವರ್ಷ ಆಯಿತು ಅಣ್ಣ ಹಾಕಿ, ತುಂಬ ಚೆನ್ನಾಗಿ ಬಂದಿತ್ತು ಇದು. ಅದಕ್ಕೆ ಇವಾಗ ಸೀಗೆ ಹುಣ್ಣಿಮೆ ನಿಯರು ಎರಡೂ ಆಗುತ್ತೆ ಅಂತಂದು ಹೇಳಿ, ಮತ್ತು ಅವರು ಕದ್ರಮಂಡಲಿಗೆ ಆ ಕಡೆ ಎಲ್ಲ ಹುಣ್ಣಿಮೆ ಮುಂದಿಡ್ಕೊಂಡೇ ಮಾಡ್ತಾರೆ ಸೀಗೆ ಹುಣ್ಣಿಮೆನ, ಎರಡೂ ಆಗುತ್ತೆ ಅಂತಂದು ಹೇಳಿ ಅವರು ಅನುಕೂಲ ಮಾಡಿಕೊಂಡು ಇವಾಗ ಈ ಟೈಮಲ್ಲಿ ಇಟ್ಕೊಂಡಿದ್ರು. ನಿಮಗೆಲ್ಲ ಗೊತ್ತಿರ್ತೈತಿ ಏನಂತಂದ್ರೆ ಸೀಗೆ ಹುಣ್ಣಿಮೆ ಮಾಡೋದು ಭೂಮಿ ತಾಯಿ ಫಸಲು ಕೊಟ್ಟಿರ್ತಾಳ, ಅವಳದು ಸೀಮಂತ ಮಾಡ್ತಾರ ಅಂತಂದು ಹೇಳಿ. ಇಲ್ಲಿ ಎಕ್ಸ್ಪೆಷಲಿ ಮೇನ್ ಏನಪ್ಪ ಮೇನ್ ಅಂತಂದ್ರೆ ಇಲ್ಲಿ ಅಡಿಕೆ ತೋಟದ ಸೀಮಂತ ಮಾಡೋದು. ಹಾಗೆ ನಾ ಸೀಗೆ ಹುಣ್ಣಿಮೆ ಇತ್ತಲ್ಲ, ಅದಕ್ಕೆ ಎರಡದು ಮಾಡಿಬಿಟ್ಟಿದ್ದಾರೆ ಅವರು. ಅದಕ್ಕೆ ಅದನ್ನು ನಾನು ನಿಮಗೆ ಹೇಳೋಣ ಅಂತಂದೇಳಿ ನಿಮಗೆ ತೋರಿಸ್ತಾ ಇದ್ದೀನಿ. ಹಾಗೆ ಇಲ್ಲಿ ಅಡಿಕೆ ತೋಟಕ್ಕೆಲ್ಲ ಇಲ್ಲಿ ನಾವು ಏನು ಸೀರೆ ಉಡಿಸ್ಬಿಟ್ಟು ಅದು ಅಲಂಕಾರ ಮಾಡಿ ಲಕ್ಷ್ಮಿ ಎಲ್ಲ ಕುಂದರ್ಸ್ಬೇಕಲ್ಲ, ಅಲ್ಲಿ ಚಪ್ರನೂ ಹಾಕಿದ್ರು. ತುಂಬ ಚೆನ್ನಾಗಾಗಿತ್ತು ಅದು ಚಪ್ರ. ಬಟ್ ಮಕ್ಳ ಕಡೆ ವಿಡಿಯೋ ಮಾಡಕ್ಕೆ ಕೊಟ್ಟಿದ್ದೀನಿ, ಅದು ಮಕ್ಕಳು ಚೆನ್ನಾಗಿ ಮಾಡಿಲ್ಲ. ಏನಪ್ಪ ಅಂತಂದ್ರೆ ಇಲ್ಲಿ ವಧುವರರು ಕೂತ್ಕೊಂಡು ಮಾಂಗಲ್ಯ ಧಾರಣೆ ಮಾಡ್ತಾರಲ್ಲ, ಆ ಥರ ಚಪ್ರ ಹಾಕಿದ್ರು. ತುಂಬ ಚೆನ್ನಾಗಿತ್ತು ಚಪ್ರನ. ಎಲ್ಲ ಮಾಡ್ಕೊಳ್ರಿ ಅಂದ್ರೆ ಹ್ಞೂ ಮಾಡಿದ್ದೀನಿ ಮಾಡಿದ್ದೀನಿ ಅಂತ ಚೆನ್ನಾಗಿ ವಿಡಿಯೋನೇ ಮಾಡಿಲ್ಲ ಆ್ಯಕ್ಚುಲಿ. ಆದರೂ ನನಗೆ ಇಷ್ಟಾದರೂ ಇತ್ತಲ್ಲ ಅಂತಂದೇಳಿ ನಿಮಗೆ ತೋರ್ಸೋಣ ಅಂತಂದೇಳಿ ಖುಷಿ ಆಗ್ತಾಯಿತ್ತು. ಹಾಗೆ ಇಲ್ಲಿ ಅಡಿಕೆ ಗಿಡಕ್ಕೆ ಸೀರೆ ಉಡ್ಸೋಣ ಅಂತಂದೇಳಿ ಭಾವ ಮತ್ತು ಅಕ್ಕ ಎಲ್ಲ ಇಲ್ಲಿ ಅದನ್ನು ರೆಡಿ ಮಾಡ್ತಾಯಿದ್ರು. ನನಗೆ ನಾನು ಸಹ ಸ್ವಲ್ಪ ಹೆಲ್ಪ್ ಮಾಡ್ತಾ ಇದ್ದೆ ಇಲ್ಲಿ. ಅಕ್ಕ ಬಾವರ್ದು ಅಡಿಕೆ ತೋಟ ಇರೋದ್ರಿಂದ ಅವರು ಎಕ್ಸ್ಪೀರಿಯನ್ಸ್ ಹ್ಯಾಂಡ್, ಅವರೆಲ್ಲ ಪೂಜೆ ಮಾಡಿದಾರೆ, ಸೀನಿಯರ್ ಅಂತಲೇ ಹೇಳ್ಬೋದು. ಅದಕ್ಕೆ ಅವರ ಒಂದು ಇನ್ಸ್ಟ್ರಕ್ಷನ್ ಮೇಲೆ ಇಲ್ಲಿ ಎಲ್ಲ ಪೂಜೆ ಮಾಡ್ತಾಯಿದ್ರು. ಅದು ಎಲ್ಲ ಈ ಥರ ಉಡಿಸ್ರಿ, ಆ ಥರ ಮಾಡೋಣ ಅಂತಂದು ಹೇಳಿ ಎಲ್ಲ ಮಾಡ್ತಾಯಿದ್ರು. ಫೈನಲಿ ಎಲ್ಲ ದೇವಿ ಎಲ್ಲ ಕುಂದ್ರಿಸಿ ದೇವಿ ಮುಖ ಎಲ್ಲ ಹಾಕಿದ ಮೇಲೆ ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತು. ನಾವೇ ಸೃಷ್ಟಿ ಮಾಡಿದ ಲಕ್ಷ್ಮಿ ಆದರೂ ನಾವೇ ಮತ್ತೆ ಕೈ ಮುಗಿತೀವಿ. ಎಷ್ಟು ಚೆನ್ನಾಗಿ ಒಂದು ದೇವಿ ಅನ್ನೋದು ಒಂದು ಅಲಂಕಾರ, ಒಂದು ರೂಪ ಬಂದ ಮೇಲೆ ಎಷ್ಟೊಂದು ಖುಷಿ ಆಯಿತು. ನೋಡಿ ಮೇಲ್ಗಡೆ ನೋಡಿ, ದೇವಿದು ತಲೆ ಮೇಲೆ ಅಂದರೆ ಮೂರ್ತಿ ಇಟ್ಟವಲ್ಲ, ಆ ಮೂರ್ತಿ ಮೇಲೆ ಕಾಯ್ದು ಅಡಿಕೆ ಕಾಯಿ ಎಲ್ಲ ಬಿಟ್ಟಿದೆ ಅಲ್ಲ, ಅದೊಂದು ಹೂವು ಒಂಥರ ಒಂದು ಏನಪ್ಪ ಅಂತಾರೆ ಅಂತಂದು ದಂಡಿ ಅಂತ ಅನ್ಬೋದು. ಆ ಥರ ಅಷ್ಟು ಚೆನ್ನಾಗಿ ಬಂದಿದೆ ನೋಡ್ರಿ ಅದು ಕಾಯಿ. ಹಾಗೆ ಎಲ್ಲರಿಗೂ ನಾವಿಲ್ಲಿ ಅರ್ಶಿನ ಕುಂಕುಮನೂ ಕೊಡ್ತಾ ಇದ್ವಿ. ಅಥವಾ ಆಮೇಲೆ ಸ್ವಾಮಿಯರು ಬಂದರು ಪೂಜೆ ಎಲ್ಲ ಮಾಡಿಸ್ಲಿಕ್ಕೆ. ಆ ಸ್ವಾಮಿಯರು ತುಂಬ ಖುಷಿ ಪಡ್ತಾಯಿದ್ರು. ನಾನು ಮೊದಲೇ ಅಡಿಕೆ ತೋಟದ ಪೂಜೆಗೆ ಬಂದಿದ್ದು, ಇದು ಹೊಸದೆಲ್ಲ ಕಲಿಬೇಕು ಅಂತೆಲ್ಲ ಹೇಳ್ತಾಯಿದ್ರು. ಹಾಗೆ ಮತ್ತು ಅಣ್ಣನ ಫಸ್ಟ್ ಪೂಜೆ ಕುಂದಿರಿಸಿ ಭೂಮಿ ತಾಯಿ ಪೂಜೆ ಅದೆಲ್ಲ ಮಾಡಿದ ಮೇಲೆ ಮತ್ತು ಜೊತೆಗೆ ಅತ್ತಿಗೆಗೂ ಮತ್ತು ಅಣ್ಣನ್ನು ಕುಂದಿರಿಸ್ಬಿಟ್ಟು ಇಲ್ಲಿ ಗಣಪತಿ ಪೂಜೆ, ಹಾಗೆ ಒಂದು ಕಳಸ ತುಂಬಿಸಿಬಿಟ್ಟು ಅದರದ್ದು ಪೂಜೆ ಎಲ್ಲ ಭಾಳ ಶಾಸ್ತ್ರೋಕ್ತವಾಗಿ ತುಂಬ ಚೆನ್ನಾಗಿ ಮಾಡಿಕೊಟ್ರು ಅವರು, ಸ್ವಾಮಿಯರು ಕೂಡ.
ಶ್ರೀಶೈಲಸ್ಯ ವರಹಕಲ್ಪೆ ಪ್ರಥಮಪಾದೆ ಜಂಬದ್ವೀಪೆ ಭರತವರ್ಷೆ ಭರತಖಂಡೆ ಮೇರು ದಕ್ಷಿಣದಿಗ್ಭಾಗೆ ಶ್ರೀಮನ್ರೂಪ ಶಾಲಿವಾಹನ ಶಕೆ ಅಂದ್ರೆ 1947ನೇ ವಿಶ್ವವಸು ನಾಮ ಸಂವತ್ಸರೆ ಅಸ್ಮಿನ್ ಮಾಸೆ ರವಿವಾರ ದಿವಸೆ ಶತತಾರಾ ನಕ್ಷತ್ರೆ
ಇಲ್ಲಿ ಕಾಣಿಸುತ್ತಲೇ ಚೆನ್ನಾಗಿ.
ಶ್ರೀ ಮಹಾಗಣಪತಿ ಶ್ರೀ ಕಲಶ ದೇವತಾ ಆರಾಧ್ಯ ದೈವ ಶ್ರೀ ಮಲ್ಲಿಕಾರ್ಜುನ ಸಕಲ ದೇವತಾ ಪೂಜಯಾಮಿ ಆವಾಹಯಾಮಿ
ಶ್ರೀ ಮಹಾಗಣಪತಿ ಶ್ರೀ ಕಲಶ ದೇವತಾ ಆರಾಧ್ಯ ದೈವ ಶ್ರೀ ಮಲ್ಲಿಕಾರ್ಜುನ ಸಕಲ ದೇವತಾ ಪೂಜಯಾಮಿ ಆವಾಹಯಾಮಿ
ಇತಿ ಸಂಕಲ್ಪಯಾಮಿ.
ಸಂಕಲ್ಪಯಾಮಿ.
ನಿಧಾನ ಬೆಳಗರು. ಓಂ ಹರ ಓಂ ಗಣನಾಥಂ ಗಣಪತಿಂ ಆವಾಹಯಾಮಿ. ಕವೇ ಕವೀನಾಮುಪಮಶ್ರವಸ್ತ್ರಮಂ ಜ್ಯೇಷ್ಠರಾಜಂ ಬ್ರಹ್ಮಣೋ ಬ್ರಹ್ಮಣೋಸ್ಪದಃ ಅನುಸರಣಂ ಸಿದ್ಧಿ ಸಾಧನಂ. ಓಂ ಭೂಂ ಗಣಪತಿಂ ಆವಾಹಯಾಮಿ. ಓಂ ಸ್ವಾಹ ಗಣಪತಿಂ ಆವಾಹಯಾಮಿ. ಮಹಾಗಣಪತಿ ಪೂಜಾಂ ಆವಾಹಯಾಮಿ ಆವಾಹಯಾಮಿ ಇತಿ ಸಂಕಲ್ಪಯಾಮಿ. ಇಲ್ಲೊಬ್ರು ಇರ್ರಿ ಇವ್ರೆ, ಇಲ್ಲೊಬ್ರು. ಷಡ್ರಸೋಪೇತು ನಾನಾ ಸಂಯುತಂ.
ನೈವೇದ್ಯಾನ್ ನೈವೇದ್ಯಂ ಸಮರ್ಪಯಾಮಿ. ಪ್ರಭು ಅಚಿಂತ ವ್ಯಕ್ತರೂಪಾಯ ನಿರ್ಗುಣಗುಣಾತ್ಮನೆ ಸಮಸ್ತ ಜಗದಾರಮೂರ್ತಯೇ ನಮೋ ನಮಃ.
ಕೆಳಗಡೆ ಕೆಳಗೆ ನಮಸ್ಕಾರ ಮಾಡಿ.
ಅಲ್ಲಿ ನಮಸ್ಕಾರ.
ಇಲ್ಲಿ ಭೂಮಿ ತಾಯಿ ಕುಬುಸ ಆದರೂ ಕೂಡ ಸೀಗಿ ಹುಣ್ಣಿಮೆ, ಸಂಕ್ರಾಂತಿ ಅಲ್ಲೆಲ್ಲ ಯಾವಾಗ ರೈತರು ಏನೇನು ಮಾಡ್ತಾರೆ ನೋಡು, ಅದನ್ನೆಲ್ಲ ಶಾಸ್ತ್ರೋಕ್ತವಾಗಿ ಪದ್ಧತಿ ಪೂರ್ವಕವಾಗಿ ಮಾಡಿದರು. ಇಲ್ಲಿ ಸಗಣಿ ತಂದುಬಿಟ್ಟು ಆ ಸಗಣಿನೂ ಕೂಡ ಇಲ್ಲಿ ಗೊಳ್ಳವ್ವ ಅಥವಾ ಗುರ್ಜವನ್ನು ಮಾಡಿ ಅದನ್ನು ಕೂಡ ಪೂಜೆ ಮಾಡಿ ಹೊಂಬಾಳೆ ತೊಗೊಂಬಂದು ಹೊಂಬಾಳೆ ಎಲ್ಲನೂ ಏರಿಸಿ, ಹಾಗೆ ಇಲ್ಲಿ ಪಾಂಡವರು ಕೌರವರನ್ನು ಮಾಡಿ ಕೌರವರ ಪಾಂಡವರನ್ನು ಮತ್ತು ಕರ್ಣನನ್ನು ಮಾಡಿ, ಕರ್ಣನ ಬದಲಿ ಕಳ್ಳ ಕಳ್ಳ ಅಂತಾರೆ ಇಲ್ಲೆಲ್ಲ ಹಳ್ಳಿ ಜನದಲ್ಲಿ, ಅವನಿಗೊಂದು ಎಡಿ ಪಾಂಡವರಿಗೆ ಎಡಿ ಅದೆಲ್ಲ ಶಾಸ್ತ್ರೋಕ್ತವಾಗಿ ಮಾಡಿದರು. ಬಟ್ ಅದೇ ವಿಡಿಯೋದಲ್ಲಿ ಚೆನ್ನಾಗಿ ಮಾಡಿಲ್ಲ. ಒಂದು 5 ಕಲ್ಲು ಎತ್ಕೊಂಬಂದ್ಬಿಟ್ಟು ಮಾಡೋರಿಗಾದ್ರೆ ಹೊಲ ಇರೋರಿಗಾದ್ರೆಲ್ಲ ಗೊತ್ತಾಗತ್ತೆ, ಗೊತ್ತಿಲ್ಲದವ್ರಿಗೆ ಗೊತ್ತಾಗಲಿ ಅಂತಲೇ ಹೇಳ್ತೀನಿ ನಾನು. ಒಂದು 5 ಕಲ್ಲು ಚಿಕ್ಕ ಚಿಕ್ಕದು ಕಲ್ಲು ಎತ್ಕೊಂಡ್ಬಿಟ್ಟು ಅದಕ್ಕೊಂದು ಸುಣ್ಣ ಎಲ್ಲ ಬಳಿದು ಅದಕ್ಕೆ ಅರ್ಶಿನ ಕುಂಕುಮ ಬೆಳೆದು ಹೂವು ಪತ್ರಿ ಎಲ್ಲ ಏರಿಸಿ ಅವ್ರನ್ನೇ ಪಾಂಡವರನ್ನು ಮಾಡಿ ಹಿಂದ್ಗಡೆ ಕರ್ಣನ ಇಟ್ಬಿಟ್ಟು ಅದನ್ನು ಕಳ್ಳ ಅಂತಂದು ಹೇಳಿ ಪೂಜೆ ಮಾಡಿ ಅವನಿಗೊಂದು ಎಡೆ ತೋರಿಸಿ ಎಡೆ ಮುಚ್ಚಿಬಿಡ್ತಾರೆ. ಅದೆಲ್ಲ ಗೊತ್ತಿರೋದು ಕೆಲವೊಬ್ರಿಗೆ ಗೊತ್ತಿರೋದು, ಗೊತ್ತಿಲ್ದರು ಅರ್ಥ ಮಾಡ್ಕೊಳ್ಳಿ ಅಂತ ಹೇಳಿದೆ. ಹಾಗೆ ಇಲ್ಲಿ ಅದೆಲ್ಲ ಆದಮೇಲೆ ಮತ್ತೆ ನಾವು ಇಲ್ಲಿ ಎಡಿನೂ ಎಲ್ಲ ಊಟನ ಏನೇನು ಅಡುಗೆ ಮಾಡಿದಾರೆ ನೋಡೋದೆಲ್ಲ ತಗೊಂಡು ಬಂದುಬಿಟ್ಟು ಇಲ್ಲಿ ಪ್ರತಿಯೊಂದನ್ನು ಎಡಿನೂ ಮಾಡಿಬಿಟ್ಟು ಎಲ್ಲ ಒಂದು 5 ಎಡಿ ತಗೊಂಡು ಇಲ್ಲಿ ಎಲ್ಲ ಪಾಂಡವರಿಗೊಂದು, ಹಾಗೆ ಸ್ವಾಮಿಯರಿಗೊಂದು, ಮತ್ತು ಇದು ಅಡಿಕೆ ಗಿಡಕ್ಕೆ ಲಕ್ಷ್ಮಿಗೊಂದು, ಈಗ ಬೋರಿಗೊಂದು ಅಂತಂದು ಹೇಳಿ ಎಲ್ಲವನ್ನೂ ಕೂಡ ಎಡೆ ಮಾಡಿ ನಾವು ಎಡೆ ಹಿಡಿದು ಕೊನೆಗೆ ಚರಗಾಯಿನೂ ಚೆಲ್ಲಿದ್ವಿ. ನಾನು ಮೊದಲೇ ಹೇಳಿದ್ನಲ್ಲ, ಮಕ್ಕಳು ಸರಿ ಇದನ್ನು ವಿಡಿಯೋ ಮಾಡದೇ ಇರೋದ್ರಿಂದ, ಯಾವುದೂ ವಿಡಿಯೋ ಮಾಡ್ಕೊಳ್ಳದೇ ಇರೋದ್ರಿಂದ ಯಾವುದೂ ಪಿಕಪ್ ಆಗಿಲ್ಲ ಅಲ್ಲಿ. ಚರಗಾಯಿ ಚೆಲ್ಲೋದು ಅಂತಂದು ಹೇಳಿ ಗೊತ್ತಿರ್ತದೆ ನಿಮಗೆ. ಎಡೆ ಮಾಡಿದ್ದನ್ನು ಎಲ್ಲವನ್ನು ಮಿಕ್ಸ್ ಮಾಡಿಬಿಟ್ಟು ಅದು ಗಿಡಗಳಿಗೆಲ್ಲವನ್ನು ಫಸಲು ಕೊಟ್ಟಿರ್ತದಲ್ಲ, ಹಾಗೆ ಮೋಸ್ಟ್ಲಿ ಹಕ್ಕಿ ಪಕ್ಷಿಗಳೆಲ್ಲ ತಿನ್ನಲಿ ಅಂತಲೇ ಇರ್ಬೋದು, ಅದನ್ನು ಹುಲಿಗೋ ಅಂತಂದು ಹೇಳಿ ಚರಗಾಯಿ ಚೆಲ್ತಾರೆ. ಗೊತ್ತಿಲ್ಲದೆ ತಿಳ್ಕೊಳ್ಳಿ ಅಂತ ನಾನು ಹೇಳ್ತಿದ್ದೀನಿ, ಪದೇ ಪದೇ ಹೇಳ್ತಾ ಇದ್ದೀನಿ. ನೀವು ಗೊತ್ತಿದ್ದರೆಲ್ಲ ಬೇಜಾರು ಮಾಡ್ಕೋಬೇಡಿ, ಇದೆಲ್ಲ ಹೇಳ್ತಾ ಇದ್ದಾರೆ ಅಂತಂದು ಹೇಳಿಬಿಟ್ಟು. ಹಾಗೆ ಮುತ್ತೈದೆಯರೆಲ್ಲ ಸೇರ್ಕೊಂಡು ಇದು ರಿಗ್ಗು ಅಥವಾ ಬೋರ್ ಪೂಜೆ ಎಲ್ಲ ಮಾಡೋಕ್ಕೆ ಬಂದ್ವಿ ನಾವು. ಹಾಗೆ ಶಾಸ್ತ್ರೋಕ್ತವಾಗಿ ಇಲ್ಲಿನೂ ಕೂಡ ಅರ್ಶಿನ ಕುಂಕುಮ ಎಲ್ಲ ಏರಿಸ್ಕೊಂಡು ಸೀರೆ ಎಲ್ಲ ಏರಿಸಿ ಹಾಗೆ ಉಡಿ ಕೊಟ್ಬಿಟ್ಟು, ಗಂಗೆ ಮಾತೆನೇ ಮೇನ್ ಅಲ್ವಾ, ಈ ಗಂಗೆ ಮಾತೆ ಚೆನ್ನಾಗಿದ್ದು ನೀರು ಚೆನ್ನಾಗಿ ಕೊಟ್ಟರೆ ಎಲ್ಲ ಹೊಲದಲ್ಲಿ ಫಸಲು ಕೂಡ ಸಮೃದ್ಧಿಯಾಗಿ ಬರ್ತಾವೆ ಅಂತಂದು ಹೇಳಿ ಯಾವಾಗ ಏನು ಪೂಜೆ ಮಾಡಿದ್ರು ಈ ಬೋರ್ ಪೂಜೆನ ಮಾಡೋದು ಬಿಡಂಗಿಲ್ಲ. ಹಾಗೆ ಇಲ್ಲಿ ಅಡಿಕೆ ಎಲ್ಲ ಚೆನ್ನಾಗಿ ಬಿಟ್ಟಿದೆ, ಅಡಿಕೆ ಪೂಜೆ ಅಡಿಕೆ ಸೀಮಂತ ಅಂತಂದು ಹೇಳಿಬಿಟ್ಟು ಊರಿಂದ ಬಂದವರು ಎಲ್ಲರೂ ಅಥವಾ ಊರಿನ ದೊಡ್ಡ ಜನ ಎಲ್ಲರೂ ಗಾಡಿ ತಗೊಂಡು ತಗೊಂಡು ಎಲ್ಲರೂ ನೋಡಕ್ಕೆ ಬಂದಿದ್ದರು. ತುಂಬ ಚೆನ್ನಾಗಿ ಅನ್ನಿಸ್ತು, ಹೊಲದಲ್ಲಿನ ಒಂದು ಹಬ್ಬ ಆಗಿತ್ತು. ಹಾಗೆ ಲಾಸ್ಟಿಗೆ ನಾವೆಲ್ಲ ಫೋಟೋ ಶೂಟ್ ಎಲ್ಲ ಮಾಡ್ಕೊಂಡ್ವಿ. ಮತ್ತು ಮನೆಗೆ ಬಂದ್ವಿ. ಇದೆಲ್ಲ ಮಾಡಿಕೊಂಡು ಮನೆಗೆ ಬಂದಾಗ ವೆರೈಟಿ ಎಲ್ಲ ಅಡುಗೆ ಎಲ್ಲ ಮಾಡಿಸಿದ್ರು. ಮತ್ತು ಮುತ್ತೈದರಿಗೆಲ್ಲ ಶಾಸ್ತ್ರೋಕ್ತವಾಗಿ ಫಸ್ಟ್ ಮುತ್ತೈದರೆಲ್ಲ ಊಟ ಮಾಡಿದ ಮೇಲೆ, ಊಟ ಕೊಟ್ಟ ಮೇಲೆ ಮತ್ತು ಊರಿನ ಜನ ಮತ್ತು ಬಂದವ್ರಿಗೂ ಎಲ್ಲರೂ ಊಟನೂ ಕೂಡ ಬಡಿಸ್ಬಿಟ್ಟು, ಏನಪ್ಪ ಅಂತಂದ್ರೆ ಎಷ್ಟು ಚೆನ್ನಾಗಿತ್ತು ಅಂದ್ರೆ ಇದು ಸೀಗೆ ಹುಣ್ಣಿಮೆ ಅಥವಾ ಅಡಿಕೆ ಸೀಮಂತ. ಒಟ್ಟು ನಾವು ಮನುಷ್ಯರದು ಸೀಮಂತ ಮಾಡೋದಕ್ಕಿಂತನೂ ಆ ಸಸ್ಯ ರಾಶಿಗಳಲ್ಲಿನೂ ಕೂಡ ಜೀವ ಇದೆ ಅಂತಂದರೆ ಒಂದು ಸೀಮಂತ ಮಾಡಿ ಸೆಲೆಬ್ರೇಷನ್ ಮಾಡ್ತಾವಲ್ಲ, ಅದರಲ್ಲಿರೋ ಖುಷಿನೇ ಬೇರೆ. ಹಾಗೆ ನೀವೆಲ್ಲ ಸೀಗೆ ಹುಣ್ಣಿಮೆ ಅಥವಾ ಈ ಥರ ಅಡಿಕೆ ಪೂಜೆ ಎಲ್ಲ ಯಾವ ಥರ ಮಾಡ್ತೀರಿ ಅಂತಂದೇಳಿ ನನಗೆ ಕಮೆಂಟ್ ಮೂಲಕ ತಿಳಿಸಿ. ನಿಮಗೆ ವಿಡಿಯೋ ಇಷ್ಟ ಆಯ್ತಂದರೆ ಲೈಕು ಮತ್ತು ಶೇರು ಮಾಡಿ. ಹಾಗೆ ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್.